ನಾಳೆ ಬೆಳಗ್ಗೆ ಅಂದರೆ ನಮ್ಮ ಕಾಂಗ್ರೆಸ್ ಮುಖಂಡರು MLA ಆಗ್ಬೋದು, MP ಆಗ್ಬೋದು, 136 ಜನ MLAಗಳು ಮತ್ತು MPಗಳು ದೆಹಲಿಯಿಂದ ಮತ್ತು ಇಲ್ಲಿ ಸಾರ್ವಜನಿಕರು ಹಾಗೆ ಕಾರ್ಯಕರ್ತರು ಎಲ್ಲ ಸೇರಿ ಇದೊಂದು ದೊಡ್ಡ ಸಮಾವೇಶ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋ ಉದ್ದೇಶ, ಇಲ್ಲೇನೋ ಮಹಾಗಣಂಧಾರಿ ವ್ಯಕ್ತಿಗಳು ನಮ್ಮ ವಿಜಯೇಂದ್ರ ಮತ್ತು ಕುಮಾರಸ್ವಾಮಿ ಅವರು ಇವರೆಲ್ಲ ಸೇರ್ಕೊಂಡು ಏನು ಆರೋಪಗಳು ಹೊರಿಸಿದ್ರು, ಅದಕ್ಕೆ ವಿರುದ್ಧವಾಗಿ ನಮ್ಮ ಹತ್ರ ಏನು ದಾಖಲಾತಿ ಇದೆ ಅದನ್ನು ನಾವು ಸಬ್ಮಿಟ್ ಮಾಡ್ತೀವಿ. ಅದನ್ನು ಸಬ್ಮಿಟ್ ಮಾಡಿದಾಗ ಬಟ್ ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಮ್ಮ DK Shivakumar ಸಾಹೇಬರು ಅಧ್ಯಕ್ಷರು, KPCC ಅಧ್ಯಕ್ಷರು, ಇವರು ಇದ್ರದ್ದು ದಾಖಲಾತಿಗಳನ್ನ ನಾಳೆ ಬಿಡುಗಡೆ ಮಾಡ್ತಾರೆ. ಈ ಬಿಡುಗಡೆ ಮಾಡೋದಕ್ಕೆ ಮುಂಚೆ ಈಗಾಗಲೇ ಕೆಲವು ಮಾಧ್ಯಮಗಳಲ್ಲಿ ನಿಮ್ಮ ಬಗ್ಗೆ ಎಲ್ಲ ಸಂಪೂರ್ಣ ವರದಿ ಬಂದಿದೆ, FIR ಆಗಿದೆ, ಚಾರ್ಜ್ ಶೀಟ್ ಆಗಿದೆ. ಎನಿವೇ ಎನಿ ಟೈಮ್ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಈ ಕೇಸ್ನಲ್ಲಿ ಏನೇನು ತಳಕು ಹಾಕಿದ್ದಾರೆ, ಯಾವ್ಯಾವ ಥರ ಮಾಡಿದ್ದಾರೆ, ಇದರಲ್ಲಿ ನಿಮ್ಮ ಕತೆಯಲ್ಲಿ 8 ತಿಂಗಳಿಂದ ಏನು ಮಾಡ್ತಿದ್ರು, ಇದ್ರ ಬಗ್ಗೆ ಎಲ್ಲ ಹೊರಗೆ ತರೋದಕ್ಕೆ ನಾಳೆ ಬೆಳಗ್ಗೆ ಸಿದ್ಧತೆಗೊಂಡಿದೆ. ಅದು ನಮ್ಮ ಹತ್ರ ಇರೋದು ಸಾಕ್ಷಿ, ಆಧಾರ, ದಾಖಲಾತಿ ಇದ್ರ ಎಲ್ಲ ಸಮೇತ ಇರೋದು. ನೀವು ಏನೂ ಇಲ್ಲದೇ ಸುಮ್ಮನೆ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಆರೋಪ ಹೊರಿಸಿ ಇನ್ನೊಂದು ಮಾಡಿ ಅವ್ರ ಮೇಲೆ ಯಾವುದೇ ರೀತಿ ಚ್ಯುತಿ ಇಲ್ಲದೆ ಇದ್ದಂಗೆ ಇಲ್ಲಿವರೆಗೂ ಇತ್ತು. ಈಗೇನೋ ಮೂಡ ಹಗರಣ ಮಾಡಿಬಿಟ್ಟಿದ್ದಾರೆ, 16 ಸೈಟ್ ತಗೊಂಡಿದ್ದಾರೆ, ಅದು ಒಂದು ಸಣ್ಣ ವಿಚಾರ. ಆ ವಿಚಾರನ ಇಟ್ಕೊಂಡು ನೀವು ಪಾದಯಾತ್ರೆ ಮಾಡಿ ಮೈಸೂರಿಗೆ ಬರೋ ಅಂಥದ್ದು ಇದೆಲ್ಲ ನಿಮಗೆ ಒಳ್ಳೇದು ಅನಿಸುತ್ತಾ ಮಾನ್ಯ ಕುಮಾರಸ್ವಾಮಿ ಅವರೇ ಅಂತ ನಾನು ಮಾಧ್ಯಮಗಳ ಮುಖಾಂತರ ನಿಮಗೆ ಕೇಳೋಕ್ಕೆ ಇಚ್ಛೆ ಪಡ್ತೀನಿ. ನಿನ್ನೆ ನಿಮ್ಮದು ಒಂದು ಚರಿತ್ರೆನೇ ಪೂರ್ತಿ ಮುಖಪುಟ ಬಯಲಾಗಿದೆ. ಅದ್ರ ಬಗ್ಗೆ ಯಾವುದೋ ಮಾಧ್ಯಮದಲ್ಲಿ ಬಂತು. ಆ ಮಾಧ್ಯಮದಲ್ಲಿ ಪಿನ್ ಟು ಪಿನ್ ದಾಖಲಾತಿಗಳನ್ನ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲ ರೀತಿ ಅಂದರೆ, ನಿಮಗೆ ಸುಪ್ರೀಂ ಕೋರ್ಟು ಆದೇಶ ಮಾಡಿದೆ. ರಾಜ್ಯಪಾಲರ ಕಡೆಯಿಂದ ಇಲ್ಲಿವರೆಗೂ ತಡ್ಕೊಂಡು ನಿಂತಿತ್ತು. ಈಗ 8 ತಿಂಗಳಿಂದ ಮತ್ತು ರಾಜ್ಯಪಾಲರು ಇದನ್ನು ಗಮನ ಹರಿಸ್ತೇನೆ, ಇದ್ಯಾವುದೋ ಕಿತ್ತೋದು ವಿಚಾರ ತಗೊಂಡೋಗಿ ಇದರಲ್ಲಿ ಏನು ನಿಮಗೆ ಇದೇ ಇಲ್ಲ, ಒಳ್ಳೆ ಇಲ್ಲ ಅಂಥ ವಿಚಾರ ತಗೊಂಡೋಗಿ ದೊಡ್ಡದು ಮಾಡ್ಕೊಂಡು ಪಾದಯಾತ್ರೆ ಮಾಡಿ ನಮ್ಮ BJPನ ಏನೋ ಮೈಸೂರಲ್ಲಿ ಬೆಳೆಸ್ಬಿಡ್ಬೇಕು ಅಂತ ನೀವು ಬರ್ತಾಯಿದ್ದೀರಿ. ಬಟ್ ಏನು ನಿಮಗೆ ಶ್ರೇಯಸ್ ಸಿಕ್ಕೋದಿಲ್ಲ ಅದರಲ್ಲಿ. ಯಾಕೆಂದರೆ ಜನ ಈಗ ಆಲ್ರೆಡಿ ಎಲ್ಲ ನೋಡಿದ್ದಾರೆ. ನಿನ್ನೆ ಇಡೀ ದೇಶ ನೋಡಿದೆ ನಿಮ್ಮ ವಿಚಾರ. ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತೀನಿ, ಅವ್ರ ವಿಚಾರನ ಇಡೀ ದೇಶ ನೋಡಿದೆ. ಅಲ್ಲ ರೀ, ನಿಮಗೆ ಮಾನ ಮರ್ಯಾದೆ ಏನು ಒಂದು ಚೂರಾದರೂ ಬೇಡವಾ? ಪರಿಸ್ಥಿತಿ ಹೇಗಿದೆ, ಇವತ್ತೋ ನಾಳೆನೋ ನೀವು ಒಳಗೆ ಹೋಗಲೇಬೇಕು, ಹೋಗೇ ಹೋಗ್ತೀರಿ. ಇಲ್ಲಿವರೆಗೂ ನಿಮ್ಮ ಮೇಲೆ ನಮಗೆ ಒಂದು ಒಳ್ಳೆಯ ಅಭಿಪ್ರಾಯ, ಒಂದು ಗೌರವ ಇತ್ತು. ಆದರೆ ಕಾರ್ಯಾಂಗ, ಶಾಸಕಾಂಗ ಈ ಎಲ್ಲ ಹೊರತುಪಡಿಸಿ ನಮ್ಮ ದೇಶದ ಸಂವಿಧಾನನೇ ಮರೆತುಬಿಟ್ಟು ನೀವು ಎಲ್ಲ ಥರದಲ್ಲೂ ಕಳ್ಳ ಕಳ್ಳ 420ಗಿಂತ ಹೆಚ್ಚಾಗಿ ನೀವು ಕತೆಗಳನ್ನ ಮಾಡಿದಿರಿ. ಇದ್ರ ಬಗ್ಗೆ ನಿಮಗೇನು ಅನ್ನಿಸ್ತಾನೆ ಇಲ್ವಾ ನಿಮ್ಮ ಮನಸ್ಸಲ್ಲಿ? ನಿಮಗೆ ಜನಗಳ ಹತ್ರ ಮುಖ ಎತ್ಕೊಂಡು ಹೆಂಗೆ ತಿರುಗಿಸ್ಕೊಂಡು ನೋಡ್ತಾ ಇದ್ದೀರೋ, ಅಪ್ಪ ಮಕ್ಕಳಿಬ್ರು ಅದು ಹೇಗೆ ಪಾದಯಾತ್ರೆ ಮಾಡ್ತಾಯಿದ್ದೀರೋ, ಇಂಥದ್ದು ಯಾರಿಗಾದ್ರೂ ಸಾಮಾನ್ಯ ವ್ಯಕ್ತಿಗೆ ಆಗ್ಬಿಟ್ಟಿದ್ರೆ ನಾವು ಇಷ್ಟೊತ್ತಿಗೆ ಹ್ಯಾಂಗೆ ಮಾಡ್ಕೊಂಡು ಸತ್ತೋಗ್ಬಿಟ್ಟಿರೋನು.
ಅಂಥ ಪರಿಸ್ಥಿತಿ ಇದೆ. ನಿಮ್ಮ ಪರಿಸ್ಥಿತಿಲಿ ತಲೆ ಎತ್ಕೊಂಡು ಓಡಾಡೋಂಗೂ ಇಲ್ಲ ನಿನ್ನೆಯಿಂದ ನೀವು ಇತ್ತೀಚೆಗೆ. ಅಂಥದ್ರಲ್ಲಿ ನೀವು ಹೇಗೆ ಬದುಕಿದಿರೋ, ಹೇಗೆ ನೀವು ಇದನ್ನೆಲ್ಲ ನಡೆಸ್ತಾ ಇದ್ದೀರೋ, ಹೇಗೆ ನೀವು ಲೋಕಸಭೆಗೆ ಹೋಗಿ ಕೂತ್ಕೊತೀರೋ, ಹೆಂಗೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನಿಮ್ಮನ್ನು ಸ್ವೀಕಾರ ಮಾಡ್ತಾರೋ, ಇದೆಲ್ಲ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಇಡೀ ದೇಶ ನೋಡಿದೆ ನಿಮ್ಮ ಬಗ್ಗೆ. ನಾಳೆ ಭಾಳ ಹುಷಾರಾಗಿರಿ. ಎನಿ ಟೈಮ್ ಎನಿವೇ ಯಾವಾಗ ಒಳಗೋಗ್ತಿರೋ ಗೊತ್ತಿಲ್ಲ. ಯಾಕೆಂದರೆ ನಿಮ್ಮ ಅದು ಆಧಾರ ಸಹಿತ ಲೋಕಾಯುಕ್ತ, ಮಾನ್ಯ ಲೋಕಾಯುಕ್ತ ಅಂತ ದೂರು ಕೊಟ್ಟಿರೋವಂಥದ್ದನ್ನೇ ಇಲ್ಲಿವರೆಗೂ ಯಾರನ್ನು ಏನೂ ಮಾಡದೆ ಕುಂತಿದ್ದದ್ದು ಇದು ಆಶ್ಚರ್ಯಕರ ವಿಚಾರ. ಅಂಥದ್ರಲ್ಲಿ ಈ ಮೂಡ ವಿಚಾರ ಬಂದು ಏನೋ ದೊಡ್ಡದು ಮಾಡ್ಕೊಂಡು ಬರ್ತಾಯಿದ್ರಿ, ನಿಮ್ಗೆ ಒಳ್ಳೇದಾಗಲ್ಲ.
ಈಗ ನಾಳಿನ ಕಾರ್ಯಕ್ರಮಕ್ಕೆ ಎಲ್ಲೆಲ್ಲಿಂದ ಜನ ಬರ್ತಾ ಇದ್ದಾರೆ ಸರ್?
ನೋಡಿ ಸರ್, ಇಡೀ ದೇಶಾದ್ಯಂತ ಅಂದರೆ ನಮ್ಮ ಲೋಕಸಭೆಯವರು ಬರ್ತಾಯಿದ್ದಾರೆ, MPಗಳು, ಮತ್ತು ಹಾಲ್ MLAs, 136 ಜನ MLAs, MPಗಳು, ಮತ್ತು ಕೆಲ ಕಾರ್ಯಕರ್ತರು, ಹಿರಿಯರು, ಮುಖಂಡರು ಎಲ್ಲ ಬಂದು ಇಲ್ಲಿ ದೊಡ್ಡ ಸಮಾವೇಶ ನಡೀತಾ ಇದೆ. ಇಡೀ ದೇಶ ಇದ್ರ ಬಗ್ಗೆ ತಿರುಗಿ ನೋಡುತ್ತೆ. ಅದನ್ನೇ ಸತ್ಯಮೇವ ಜಯತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಟ್ಟಿದ್ದು.
ಅಂದ್ರೆ ಈ ಸಮಾವೇಶ ನಿಮಗೆ ಉತ್ತರ ಕೊಡುತ್ತಾ?
ಖಂಡಿತವಾಗ್ಲೂ, ಯಾಕೆಂದ್ರೆ ದಾಖಲಾತಿ ಸಹಿತ ಬಿಡುಗಡೆ ಮಾಡ್ತೀವಲ್ರಿ. ನಿಮ್ದು ಏನು ಅಂತ ಜನಗಳಿಗೆ ಗೊತ್ತಿರಲಿಲ್ಲ. ನಿನ್ನೆ ಅರ್ಧ ಗೊತ್ತಾಗಿದೆ, ಈಗ ಇನ್ನು ಪೂರ್ತಿ ನಾಳೆ ಅರ್ಧ ಪೂರ್ತಿ ಎಲ್ಲ ಬಿಚ್ಚಿಟ್ಬಿಡ್ತಾರೆ. ಆ ಬಿಚ್ಚಿಟ್ಟಾಗ ನಿಮಗೆ ಜನ ಚಪ್ಪಲಿ ಹೊಡಿತಾರೆ. ಯಾವ ಜನ ನಿಮ್ಮನ್ನು ಆರಿಸಿದ್ರೋ ಅವರೇ ಹೊಡಿತಾರೆ. ಆದರೆ ಮಂಡ್ಯ ಜನತೆ ಇದ್ದಾರೆ, ಪಾಪ ಅವರು ತುಂಬ ಒಳ್ಳೆಯ ಜನ. ಇವ್ರಿಗೆ ಹೆಂಗೆ ಕೊಟ್ಬಿಟ್ರೋ ಗೊತ್ತಿಲ್ಲ, ಅದೇನು ಯಾಮಾರ್ಬಿಟ್ರೋ ಏನಾಯಿತೋ, ಇವ್ರಿಗೆ ಓಟ್ ಹಾಕಿದ್ರು. ಇವ್ರ ಕುಟುಂಬನೇ ಬರೀ ಕರೆಕ್ಷನ್, ಕುಟುಂಬನೇ ಇದೆ. ಒಬ್ಬ ಜೈಲಲ್ಲಿ ಕೂತವನೆ, ಇನ್ನೊಬ್ಬ ಯಾವುದೋ ಕೇಸಲ್ಲಿ ಒಳಗೆ ತಗಲಾಕಣನೆ. ಮಾನ್ಯ ಪ್ರಧಾನಮಂತ್ರಿಗಳು ದೇವರಂಥ ಜನ, ಪಾಪ ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ ಇದು. ಯಾರು ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಇವರು ಒಳ್ಳೊಳಗೆ ಒಳ್ಳೊಳಗೆ ಇಂಥ ಹಗರಣಗಳೆಲ್ಲ ಮಾಡಿರೋದು ಗೊತ್ತಿಲ್ಲ ಅವ್ರಿಗೆ. ಗೊತ್ತಿದ್ದಿದ್ರೆ ಅದನ್ನು ಸಹಿಸ್ತಾನೂ ಇರಲಿಲ್ಲ. ನಾವು ಅವ್ರ ಬಗ್ಗೆ ಮಾತಾಡಲ್ಲ ಬಿಡಿ, ಅವ್ರು ದೇವರಂಥ ಜನ. ಆದರೆ ಇವ್ರು ಎಂಥ ಥರ್ಡ್ ಕ್ಲಾಸ್ ಜನ ರೀ ಇವರು. ಈ ಥರ ಎಲ್ಲ ಮಾಡ್ಕೊಂಡು ಹಿಂಗೆಲ್ಲ ಬದುಕ್ಬೇಕಾ? ಇದು ಒಂದು ಜೀವನನ? ಸೊ ಇಡೀ ದೇಶ ನೋಡ್ತಾ ಇದೆ ನಿಮ್ಮ ಬಗ್ಗೆ. ನಾನು ಹೇಳ್ತಾ ಇದ್ದೀನಿ, ನಾನೊಬ್ಬ KPCC ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ, ನೀವು ದಯವಿಟ್ಟು ಮುಖ ತೋರ್ಸೋಕ್ಕೂ ಅರ್ಹರಲ್ಲ, ಜನಗಳ ಮುಂದೆ ಬರೋಕ್ಕೆ ಹೋಗ್ಬೇಡಿ. ಈಗ ನೀವು ಅಮಾನ್ಯತೆಯಿಂದ ಅಮಾನ್ಯ ಮಾಡ್ತಾರೆ ನಿಮ್ಮನ್ನು, ಲೋಕಸಭೆಯಿಂದ ಮಾಡಲೇಬೇಕು, ಮಾಡೇ ಮಾಡ್ತಾರೆ. ಯಾರೋ ಒಬ್ಬರು ಸುಪ್ರೀಂ ಕೋರ್ಟಿಗೆ ತೊಗೊಂಡು ಹೋಗೇ ಹೋಗ್ತಾರೆ. ಇದು ಇಷ್ಟಕ್ಕೆ ಸೀಮಿತ ಅಲ್ಲ. ನೀವು ಸೀಟಿಂದ ರಾಜೀನಾಮೆ ಕೊಟ್ಟುಬಿಟ್ಟು ಇಳಿದು ಬಿಟ್ರೆ ನಿಮ್ಗೊಂದು ಶ್ರೇಯಸ್ಸು, ಇಲ್ಲ ಮುಂದಕ್ಕೆ ಭಾಳ ಅನುಭವಿಸ್ತೀರಿ ಅಂತ ಹೇಳ್ತೀನಿ ಸರ್.